Hi friends, welcome back to Suhayogeshvlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಒಂದು ಒಳ್ಳೆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಈಗ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಇಲ್ಲೊಂದು ಆರು ಮೊಟ್ಟೆ ತಗೊಂಡು ಅದನ್ನ ಬೇಯ್ಲಿಕ್ಕೆ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದು ಬೇ ಅದು ಬೇಯ್ತಾ ಇರ್ಲಿ. ಅದ್ರ ಜೊತೆಗೇನೆ ಪಕ್ಕದಲ್ಲಿ ಟೀ ಕೂಡ ಇಟ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಟೀನು ಕೂಡ ಇಟ್ಟಿದ್ದೀನಿ. ಏನಪ್ಪಾ ರೆಸಿಪಿ ಅಂತಂದ್ರೆ, ಬ್ರೆಡ್ ಅಲ್ಲಿ ಹಾಗೇನೆ ಆ ಮೊಟ್ಟೆನು ಸೇರಿಸಿ ಒಂದು Egg recipe ಮಾಡೋಣ ಅಂತ ಅನ್ಕೊಂಡಿದೀನಿ. ಬ್ರೆಡ್ ಮತ್ತೆ ಎಗ್ ಸೇರಿಸಿ ಹಾಗೇನೆ ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಅನ್ಕೊಂಡು ಇದು ಒಂದು ಸ್ನಾಕ್ಸ್ ರೆಸಿಪಿ. ಮಾಮೂಲಿಯಾಗಿ ಎಲ್ರಿಗೂ ಗೊತ್ತಿರುತ್ತೆ, ಮೊಟ್ಟೆನು ಮತ್ತೆ ಬ್ರೆಡ್ನ ಸೇರಿಸ್ಕೊಂಡು ಬೋಂಡಾ ತರ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಬೆಸ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾನು ಒಂದ್ ಏಳು ಎಂಟು ಬ್ರೆಡ್ ಸ್ಲೈಸಸ್ ನ ತಗೊಂಡಿದ್ದೀನಿ. ಅದನ್ನ ಈ ತರ ಎಡ್ಜಸ್ ಆಗಿ ಕಟ್ ಮಾಡಿ ಅದನ್ನ ಸಪರೇಟ್ ಮಾಡ್ಕೊಳ್ತಾ ಇದ್ದೀನಿ. ನಾವ್ ಯಾಕಂದ್ರೆ ಈ ಎಡ್ಜಸ್ ಅಲ್ಲಿ ಬ್ರೆಡ್ ಕ್ರಮ್ಸ್ ನ ಮಾಡ್ಕೊಬೇಕು. ಹಾಗಾಗಿ ಇದನ್ನ ಒಂದು ಪ್ಲೇಟ್ ಹಾಕಿ ಇಟ್ಕೊಳ್ತಾ ಇದೀನಿ. ನೋಡ್ತಾ ಇರ್ಬೋದು ನೀವೀಗ ನಾನು ಸ್ಲೈಸ್ ನ ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತೆ ಪೀಸಸ್ ನ ಕೂಡ ಈ ತರ ಸ್ಕ್ವೇರ್ ಶೇಪ್ ಅಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಒಂದ್ ಬೌಲಲ್ಲಿ ಒಂದ್ ಸ್ವಲ್ಪ ನೀರ್ ಬೇಕಾಗುತ್ತೆ, ನಾರ್ಮಲ್ ವಾಟರ್ ಅಷ್ಟೇನೆ ಇದು. ಈಗ ಅದನ್ನು ಕೂಡ ರೆಡಿ ಆಯ್ತು. ಈಗ ಒಂದ್ ಮಿಕ್ಸರ್ ಜಾರ್ಗೆ ನಾವು ಬ್ರೆಡ್ ಎಡ್ಜಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ನಾವು ಪೌಡರ್ ಮಾಡ್ಕೊಳ್ಳೋಣ. ಅವಾಗ ಇದು ಬ್ರೆಡ್ ಕ್ರಮ್ಸ್ ಆಗುತ್ತೆ. ಏನಿಲ್ಲ, ಒಂದ್ ಎರಡ್ ಸಲ ಪಲ್ಸ್ ಮೂಡಲ್ಲಿ ಮಿಕ್ಸಿಯಲ್ಲಿ ಮಾಡ್ಕೊಂಡ್ರೆ ಬ್ರೆಡ್ ಕ್ರಮ್ಸ್ ಆಗುತ್ತೆ. ನಿಮ್ ಹತ್ರ ಈ ತರ ಮಾಡ್ಕೊಳ್ಳಲ್ಲ, ನಾವು ಅಂಗಡಿಲಿ ತರ್ತೀನಿ ಅಂದ್ರೂ ಕೂಡ ಅದನ್ನು ಕೂಡ ತಗೊಂಡ್ ಬಂದು ನೀವು ಮಾಡ್ಕೊಬೋದು, ತುಂಬಾ ಚೆನ್ನಾಗಾಗತ್ತೆ. ಈಗ ಅದನ್ನು ಕೂಡ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ಮೊಟ್ಟೆ ಎಲ್ಲ ಬೇಯಿಸಿದ್ವಲ್ಲ, ಅದನ್ನ ಸಿಪ್ಪೆ ಎಲ್ಲ ತೆಗೆದು ಬಿಟ್ಟು ಈ ತರ ಮಧ್ಯ ಮಧ್ಯಕ್ಕೆ ನಾನು ಎರಡ ಒಂದು ಮೊಟ್ಟೆನ ಎರಡು ಭಾಗವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಒಂದ್ ಪ್ಲೇಟ್ಗೆ ಇಟ್ಕೊಂಡು ಈಗ ಇದಕ್ಕೆ ನಾವು ಸ್ವಲ್ಪ ಮಸಾಲೆ ಪೌಡರ್ನ ಸೇರಿಸ್ಬೇಕಾಗತ್ತೆ. ಏನಿಲ್ಲ, ಸ್ವಲ್ಪ ಸಾಲ್ಟು ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಇದ್ರ ಜೊತೆಗೇನೆ ಒಂದ್ ಸ್ವಲ್ಪ ಪೆಪ್ಪರ್ ಪೌಡರ್ ಬೇಕಾಗತ್ತೆ, ಅದನ್ನು ಕೂಡ ಚೆನ್ನಾಗಿ ಹಾಕೊಳ್ಳಿ. ಪೆಪ್ಪರ್ ಪೌಡರ್ ಜಾಸ್ತಿನೇ ಹಾಕೊಳ್ಳಿ, ಚೆನ್ನಾಗಿರತ್ತೆ. ಇದ್ರ ಜೊತೆಗೆ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕೊಂಡಿದ್ದೀನಿ, ಅಂದ್ರೆ ಅಚ್ಚ ಖಾರದ ಪುಡಿ ಪೌಡರ್ ಬರುತ್ತಲ್ಲ ಅದನ್ನ ಹಾಗೇನೆ ಸ್ಪ್ರಿಂಕಲ್ ರೀತಿ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ರೆಡಿ ಆಯ್ತು. ಈಗ ಈ ರೆಸಿಪಿ ಮಾಡೋದಕ್ಕೆ ಬ್ರೆಡ್ ಕ್ರಮ್ಸ್ ಕೂಡ ರೆಡಿ ಆಯ್ತು, ಬ್ರೆಡ್ ರೆಡಿ ಆಯ್ತು, ಹಾಗೇನೆ ಎಗ್ಗು ಕೂಡ ರೆಡಿ ಆಯ್ತು. ಈಗ ಹೇಗ್ ಮಾಡೋದಂತ ನೋಡೋಣ. ಈ ಬ್ರೆಡ್ ಸ್ಲೈಸ್ ನ ಈ ತರ ನಾವು ಚಪಾತಿ ಲಟ್ಟಿಸ್ತೀವಲ್ಲ, ಆ ತರ ಸ್ವಲ್ಪ ಚೆನ್ನಾಗಿ ಇದ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೇನೆ ಸ್ವಲ್ಪ ನೀರ್ನ ಅಪ್ಲೈ ಮಾಡ್ಕೊಬೇಕು. ಬ್ರೆಡ್ ಸೈಸ್ ಸ್ಲೈಸಸ್ಗೆ ಎಡ್ಜಸ್ಗೆ ಹಾಕೊಂಡು ಚೆನ್ನಾಗಿ ಫೋಲ್ಡ್ ಮಾಡ್ಕೊಬೇಕು. ಈ ತರ ನೀಟಾಗಿ ಫೋಲ್ಡ್ ಮಾಡ್ಕೊಂಡ್ರೆ ಅದು ರೌಂಡ್ ಶೇಪ್ ಆಗುತ್ತೆ. ನಾವು ಎಗ್ ಒಳಗಡೆ ಹಾಕಿರೋದು ಕಾಣಿಸ್ಬಾರ್ದು, ಆ ಶೇಪ್ ಅಲ್ಲಿ ಮಾಡ್ಕೊಬೇಕು. ಆ ಅದೇನಾದ್ರೂ ಶೇಪ್ ನಿಮ್ಗೆ ಮಾಡಕ್ ಆಗ್ಲಿಲ್ಲ ಅಂದ್ರೆ ಸ್ವಲ್ಪ ನೀರ್ ಹಚ್ಕೊಳ್ಳಿ, ಆರಾಮಾಗಿ ಬರುತ್ತೆ. ಅದನ್ನ ಇವಾಗ ಬ್ರೆಡ್ ಕ್ರಮ್ಸ್ ಜೊತೆ ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಎಗ್ ಬ್ರೆಡ್ ಸ್ನಾಕ್ಸ್ ರೆಡಿನೇ ಆಗೋಗ್ಬಿಡತ್ತೆ. ಇದೇ ತರ ನಾನು ಇನ್ನೊಂದು ಕೂಡ ತೋರಿಸ್ತಾ ಇದ್ದೀನಿ. ಎಡ್ಜಸ್ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಹಾಗಾಗಿ ನೀರ್ನ ಸ್ವಲ್ಪ ನೀವು ಜಾಸ್ತಿ ಹಾಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಅವಾಗ ಅದು ನೀಟಾಗಿ ಉಂಡೆ ಕಟ್ಲಿಕ್ಕೆ ಬರುತ್ತೆ, ಅಷ್ಟು ಚೆನ್ನಾಗಾಗತ್ತೆ. ಇದನ್ನು ಕೂಡ ರೆಡಿ ಆಯ್ತು. ಇವಾಗ ಈ ತರನೇ ನಾನು ಎಲ್ಲಾ ಪೀಸಸ್ನು ಕೂಡ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲೊಂದು ಆರು ಮೊಟ್ಟೆ ತಗೊಂಡಿದ್ದೆ, ಅದ್ರಲ್ಲಿ ಹನ್ನೆರಡು ಬೋಂಡಗಳಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ನೀವು ಇದಕ್ಕೆ ಸ್ಯಾಂಡ್ವಿಚ್ ಬ್ರೆಡ್ ಕೂಡ ತಗೊಬೋದು. ನಾನು ನಾರ್ಮಲ್ ಬ್ರೆಡ್ ಅಲ್ಲೇನೆ ಮಾಡ್ಕೊಂಡಿದ್ದೀನಿ. ಈಗ ಒಂದ್ ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡು ಅದು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆನೂ ಕೂಡ ಚೆನ್ನಾಗಿ ಕಾದಿತ್ತು. ಇವಾಗ ನಾವು ಮಾಡಿಟ್ಕೊಂಡಿದ್ವಲ್ಲ ಉಂಡೆಗಳು, ಅದನ್ನೆಲ್ಲಾನು ಡೀಪ್ ಫ್ರೈ ಮಾಡ್ಕೊಳ್ತಾ ಇದೀವಿ. ನೀವು ಇದನ್ನ ಶಾಲೋ ಫ್ರೈ ಆದ್ರೂ ಮಾಡ್ಕೊಬೋದು, ಅಂದ್ರೆ ಡೀಪ್ ಫ್ರೈ ಮಾಡ್ಕೊಂಡ್ರೆ ಬೆಸ್ಟ್ ಅನ್ಸುತ್ತೆ. ಇದು ಹಾಕಿದ್ಮೇಲೆ ಇದೇನು ಒಡೆಯೋ ರೀತಿ ಏನು ಆಗೋದಿಲ್ಲ, ಬ್ರೋಕು ಏನು ಆಗೋದಿಲ್ಲ, ಎಂತದೂ ಆಗೋದಿಲ್ಲ, ಚೆನ್ನಾಗಿ ಕುಕ್ ಆಗುತ್ತೆ. ಅಂದ್ರೆ ಎಣ್ಣೆ ಮಾತ್ರ ಇಲ್ಲಿ ಚೆನ್ನಾಗಿ ಕಾದಿರ್ಬೇಕು. ಅದಾದ್ಮೇಲೆ ಹಾಕ್ಬಿಟ್ಟು ಒಂದ್ ಎರಡ್ ನಿಮಿಷ ಬಿಟ್ಬಿಟ್ಟು ಇನ್ನೊಂದ್ ಸೈಡ್ ಮಿಕ್ಸ್ ಮಾಡ್ಕೊಂಡ್ರೆ ಇದು ಬೋಂಡ ರೆಡಿನೇ ಆಗೋಗ್ಬಿಡುತ್ತೆ. ಆ ಇವಾಗ ಇದನ್ನ ನಾನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಗೋಲ್ಡನ್ ಬ್ರೌನಿಶ್ ಕಲರ್ ಬರೋವರ್ಗುನು ಕುಕ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನಿಜವಾಗ್ಲೂನು ಬ್ರೆಡ್ ಹಾಕಿರೋದ್ರಿಂದ ಅದು ಕ್ರಿಸ್ಪಿಯಾಗಿ ಎಷ್ಟು ಯಮ್ಮಿಯಾಗಿ ಬರುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ. ನೀವು ಇದನ್ನ ಬೇಕಂದ್ರೆ ಏರ್ ಫ್ರೈ ಎಲ್ಲಾನು ಕೂಡ ಮಾಡ್ಕೊಬೋದು, ಇಲ್ಲ ನಾನು ಡೀಪ್ ಫ್ರೈ ಮಾಡ್ಕೊಳ್ತೀನಿ ಅಂದ್ರೆ ಇದನ್ನು ಕೂಡ ಮಾಡ್ಕೊಬೋದು. ಇದನ್ನು ಬೇಡ ಅಂತಂದ್ರೆ ನೀವು ಶಾಲೋ ಫ್ರೈ ಕೂಡ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವುದೇ ಇದ್ರಲ್ಲಾದ್ರೂ ಮಾಡ್ಕೊಳ್ಳಿ, ಅಂದ್ರೆ ಅವಾಗ ಚೆನ್ನಾಗಿ ಕುಕ್ ಆಗಿರ್ಬೇಕು ಆಯಿಲು. ನೀವು ಏರ್ ಫ್ರೈಯರ್ ಅಲ್ಲಿ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಿರುತ್ತೆ ಅದು ಹೇಗ್ ಮಾಡೋದು ಅಂತೇಳಿ, ಹಾಗ್ ಮಾಡ್ಕೊಳ್ಳಿ. ಈಗ ಉಳ್ದಿರೋ ಎಗ್ ಪೀಸಸ್ನೆಲ್ಲ ನಾನು ಮತ್ತೆ ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ನಾನು ಎರಡು ಸಲ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ರೆಡಿ ಆಯ್ತು. ಆ ಇವಾಗ ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಎಣ್ಣೆ ಎಲ್ಲಾನು ನೀಟಾಗಿ ಸೋರಿಸ್ಕೊಳ್ಳಿ, ಯಾಕಂದ್ರೆ ನಾವು ಬ್ರೆಡ್ ಹಾಕಿರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಕುಡಿಯುತ್ತೆ. ಹಾಗಾಗಿ ಈಗ ನಿಮ್ಗೆ ಕಟ್ ಮಾಡಿ ಕೂಡ ತೋರಿಸ್ತಾ ಇದೀನಿ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಎಗ್ ಬ್ರೆಡ್ ಬೋಂಡಾ ಅಂತ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಸ್ನಾಕ್ಸು. ನೀವು ಇದನ್ನ ಕೆಚಪ್ ಜೊತೆ ಕೂಡ ಸರ್ವ್ ಮಾಡ್ಬೋದು, ಇಲ್ಲ ಹಾಗೇನೆ ಸಂಜೆ ಸ್ನಾಕ್ಸ್ ಟೈಮ್ಗೂ ಕೂಡ ತಿನ್ಕೊಬೋದು, ಅಷ್ಟು ಚೆನ್ನಾಗಿರತ್ತೆ. ಈಗ ಇದನ್ನೆಲ್ಲ ಮುಗಿಸಿದಾದ್ಮೇಲೆ ಕುತ್ಕೊಂಡು ಸ್ವಲ್ಪ ಟೀ ಎಲ್ಲ ಕುಡ್ಕೊಂಡು ಎಗ್ ಬೋಂಡ ಎಲ್ಲ ತಿನ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಹಾಗೇನೆ ರೆಸ್ಟ್ ಮಾಡಿದ್ವಿ. ಈಗ ಅದಾದ್ಮೇಲೆ ಸ್ವಲ್ಪ ಹೊರ್ಗಡೆ ಹೋಗ್ಬೇಕಿತ್ತು, ರೇಷನ್ ಎಲ್ಲ ಖಾಲಿ ಆಗಿತ್ತು ಅಂದ್ಬಿಟ್ಟು ರೇಷನ್ ತರೋಣ ಅನ್ಕೊಂಡು ಹೊರ್ಗಡೆ ಹೋಗಿರೋ ಅಂತದ್ದು.
ಇವತ್ತು ಸ್ವಲ್ಪ ಮನೇಲಿ ರೇಷನ್ ಖಾಲಿ ಆಗಿತ್ತು ಅಂದ್ಬಿಟ್ಟು ರೇಷನ್ ತರಕ್ಕೆ ಅಂತ ಡಿಮಾರ್ಟ್ಗೆ ಹೋಗಿದ್ವಿ. ಹಾಗೇನೆ ನಿಮ್ ಜೊತೆನೆ ಏನೇನ್ ತಂದಿದ್ದೀನಿ ಅಂತ ತೋರ್ಸೋಣ ಅಂತ ಅನ್ಕೊಂಡಿದೀನಿ. ಇದು ನನ್ ಮಗನ್ಗೆ ಚಾಕೂಸ್ ತಂದಿದ್ದೀನಿ.
ಮಾಮೂಲಿಯಾಗಿ ಹಿಂಗು ಮತ್ತೆ ಇದೊಂದು ಗ್ಲಾಸ್ ತಂದಿದ್ದೀನಿ. ಗ್ಲಾಸ್ ಇರ್ಲಿಲ್ಲ, ಅದಕ್ಕಾಗಿ ಇದೊಂದು ಗ್ಲಾಸ್ ತಗೊಂಡ್ ಬಂದಿದ್ದೀನಿ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಬರೀ ಹಂಡ್ರೆಡ್ ರುಪೀಸ್ ಅಷ್ಟೇನೆ ಒಂದು. ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವು.
ನಮ್ಮ ಯಜಮಾನ್ರಿಗೆ ಎಣ್ಣೆ ಹೊಡಿಯೋಕ್ಕೆ ಬಿ ಆರ್ ಪಿ ಎಣ್ಣೆ ಗಿಣ್ಣೆ ಹೊಡಿತಾ ಇದ್ದಾರೆ.
ನೋಡಿ, ಇವ್ರು ಎಣ್ಣೆ ಹೊಡಿತಾರಂತೆ. ಎಣ್ಣೆ ಆದ್ಮೇಲೆ ಹಾಗೇನೆ ಮಾಮೂಲಿಯಾಗಿ ಈರುಳ್ಳಿ ಮತ್ತೆ ಮಶ್ರೂಮ್ ತಂದಿದ್ದೀನಿ. ಕಡಿಮೆ ಇತ್ತು ಅಂತ ಅಂದ್ಬಿಟ್ಟು ಒಂದು ಮೂರು ಪ್ಯಾಕೆಟ್ ಮಶ್ರೂಮ್ ತಗೊಂಡಿದ್ದೀನಿ. ನಮ್ಮನೇಲಿ ಮಶ್ರೂಮ್ ಎಲ್ಲ ಜಾಸ್ತಿ ತಿಂತೀವಿ, ಅದಕ್ಕಾಗಿ. ಕ್ಯಾರೆಟು ಮತ್ತೆ ಕೊತ್ತಂಬರಿ ಸೊಪ್ಪು ಏನ್ ರೇಟ್ ಆಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ಜಾಸ್ತಿ ರೇಟ್ ಆಗಿದೆ, ಮೂವತ್ತು ರೂಪಾಯಿ. ಅದಾದ್ಮೇಲೆ ಇನ್ನೇನು ಮಾಮೂಲಿಯಾಗಿ ಈ ತರ ಗ್ಲಾಸಸ್ ಈ ತರ ಇದೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಬರೀ ಹಂಡ್ರೆಡ್ ರುಪೀಸು ಸಿಕ್ಸ್ ಪೀಸ್ ಬಂದಿದೆ ನೋಡಿ. ಮಾಮೂಲಿಯಾಗಿ ಇದ್ ಮಾತ್ರ ತಗೊಂಡಿದ್ವಿ ಇವತ್ತು ಡಿಮಾರ್ಟ್ ಅಲ್ಲಿ. ಹಾಗೆ ಸ್ವಲ್ಪ ರೇಷನ್ ಮಾಮೂಲಿಯಾಗಿ ಮನೆಗೆಲ್ಲ ರೇಷನ್ ಏನ್ ತರ್ತೀವಿ ಹಾಗೇನೆ ತಂದಿದ್ದು. ರೈಸು, ದಾಲು, ಹಾಗೇನೆ ಈ ತರ ಆಯಿಲ್ಸ್ ಇದೆಲ್ಲ. ಮಾಮೂಲಿನ ಈರುಳ್ಳಿ ಬೆಳ್ಳುಳ್ಳಿ ವೆಜಿಟೇಬಲ್ ತಂದಿರೋದಷ್ಟೇನೆ.
ನಮ್ಮ ಮನೆಯವರು ಕುಡಿಯಲ್ಲ, ಸುಮ್ಮನೆ ತಮಾಷೆಗೆ ಗ್ಲಾಸ್ ನೋಡ್ಕೊಂಡು ಹೇಳ್ತಾ ಇದ್ರು, ಜೋಕ್ಸ್ ಮಾಡ್ತಾ ಇದ್ರು. ಪಾಪ ಅವ್ರಿಗೆ ಯಾವುದೇ ರೀತಿ ಬ್ಯಾಡ್ ಹ್ಯಾಬಿಟ್ಸ್ ಕೂಡ ಇಲ್ಲ, ಅಷ್ಟು ಒಳ್ಳೆಯವ್ರು ಪಾಪ ಅವರು. ಈಗ ಇದನ್ನೆಲ್ಲ ಎತ್ತಿಟ್ಕೊಂಡು ಈ ಕೆಲಸನ ಮುಗಿಸ್ಕೊಳ್ಳೋಣ ಅಂತ ಮುಗಿಸ್ಕೊಳ್ತಾ ಇದೀವಿ. ತುಂಬಾ ಕೆಮ್ಮು ಬರ್ತೈತೆ, ಯಾಕಂದ್ರೆ ಇಲ್ಲಿ ಪಕ್ಕದ ಮನೆಯಲ್ಲಿ ಸಾಂಬಾರ್ ಪೌಡರ್ ರೆಡಿ ಮಾಡ್ತಾ ಇದ್ರು. ಅದ್ರ ಸ್ಮೆಲ್ ಎಲ್ಲ ನಮ್ಮ ಮನೆಗೆ ಬರ್ತಾ ಇತ್ತು. ಅಂದ್ರೆ ಇದು ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಉರಿತಾರಲ್ವಾ, ಅದ್ರ ಘಾಟ್ ಎಲ್ಲಾನು ಮನೆಗೆ ನಮ್ಮ ಮನೆಗೆ ನೇರವಾಗಿರೋದ್ರಿಂದ ನಮ್ಮ ಮನೆ ಒಳಗಡೆನೆ ಬರ್ತಾ ಇತ್ತು. ಹಾಗಾಗಿ ಎಲ್ರಿಗೂನು ತುಂಬಾ ಕೆಮ್ಮು ಸ್ಟಾರ್ಟ್ ಆಗ್ಬಿಟ್ಟಿತ್ತು, ಹಾಗಾಗಿ ಕೆಮ್ಮು ಬರ್ತಾ ಇತ್ತು. ಈಗ ಇದನ್ನೆಲ್ಲ ಆದ್ಮೇಲೆ ಈ ಸೊಪ್ಪು ಎಲ್ಲ ತಗೊಂಡ್ ಬಂದಿದ್ವಲ್ಲ, ಇದನ್ನು ಕೂಡ ಎಲ್ಲಾನು ಬಿಡಿಸಿ ಎತ್ತಿಟ್ಕೊಂಡ್ಬಿಡೋಣ, ಇದ್ರ ಕೆಲಸ ಮುಗಿಸ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಇದನ್ನು ಎಲ್ಲ ಮುಗಿಸ್ಕೊಳ್ತಾ ಇದ್ವಿ. ಈಗ ಎಲ್ರು ಸೇರಿ ಒಂದೊಂದ್ ಕೆಲಸ ಮಾಡ್ಕೊಳ್ತಾ ಇದ್ವಿ. ಅದು ರೇಷನ್ ಎಲ್ಲ ಎಲ್ಲಿ ಇಟ್ಕೋಬೇಕಲ್ಲಿ ಎತ್ತಿ ಇಟ್ಕೊಳ್ತಾ ಇದ್ವಿ. ಹಾಗೇನೆ ನಾವು ಮಾವಿನಕಾಯಿ ತಂದಿದ್ವಲ್ಲ, ನಮ್ಮ ಹುಡುಗ ಅದನ್ನು ಜಜ್ಜಿ ಉಪ್ಪು ಖಾರ ಎಲ್ಲ ಹಾಕಿ ತಂದ್ಕೊಟ್ಟ, ತಿನ್ರಿ ಅಂತ ಹೇಳ್ಬಿಟ್ಟು. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡಿ. ಪಾಪ ನಮ್ಮ ಮನೆಯವರು ಕೂಡ ಮನೆಯಲ್ಲಿದ್ರೆ ಅವಾಗವಾಗ ಹೆಲ್ಪ್ ಮಾಡ್ತಾರೆ. ಡ್ಯೂಟಿಗೆ ಹೋಗಿ ಬಂದ್ರೆ ಅವ್ರ ಕೈಲಿ ಹೆಲ್ಪ್ ಮಾಡಕ್ ಆಗಲ್ಲ, ಯಾಕಂದ್ರೆ ಆಟೋ ಓಡ್ಸೋದು ಎಷ್ಟು ಕಷ್ಟ ಅಂತ ಅದು ಈ ಬಿಸಿಲಲ್ಲೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ ಹೊರಗಡೆ ಈ ಟ್ರಾಫಿಕ್ ಅಲ್ಲಿ. ಹಾಗಾಗಿ ನಾನೇನ್ ಜಾಸ್ತಿ ಹಿಂಸೆ ಮಾಡೋದಕ್ಕೆ ಹೋಗಲ್ಲ. ಆದ್ರೆ ಮನೇಲಿದ್ರೆ ಪಾಪ ಎಲ್ಲಾ ಕೆಲ್ಸನೂ ಅವರೇ ಹೆಲ್ಪ್ ಮಾಡ್ತಾರೆ. ನಾನು ವಿಡಿಯೋ ಮಾಡ್ಬೇಕಾದ್ರೆಲ್ಲ ತುಂಬಾ ಹೆಲ್ಪ್ ಮಾಡ್ಕೊಡ್ತಾರೆ. ಅಷ್ಟೊಂದು ಕೆಲ್ಸ ಇರುತ್ತೆ ಮಾಡೋದಿಕ್ಕೆ. ಅವ್ರುನು ಸ್ವಲ್ಪ ಸೇರಿ ಕೆಲ್ಸ ಮಾಡೋದ್ರಿಂದ ನನಗ್ ಸ್ವಲ್ಪ ಕೆಲ್ಸ ಕಡಿಮೆ ಆಗುತ್ತೆ. ಹಾಗಾಗಿ ಇಬ್ರು ಶೇರಿಂಗ್ ಮಾಡ್ಕೊಂಡ್ ಮಾಡ್ತೀವಿ ಅಷ್ಟೇನೆ. ಜೊತೆಗೆ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಂಡಿದೀನಿ.
Keep watching, thank you. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಆಗ ನಮ್ಗೆ ವಿಡಿಯೋಗಳನ್ನ ಮಾಡೋದಕ್ಕೆ ಇನ್ನೂ ಕೂಡ ಖುಷಿ ಆಗುತ್ತೆ. ಈ ಥರ ಸಪೋರ್ಟ್ ಮಾಡಿ. ಯಾರೋ ನನ್ಗೊಬ್ರು ಕಮೆಂಟ್ ಮಾಡಿದ್ದಾರೆ, ನಿಮ್ಮ ವಿಡಿಯೋಸ್ಗಳೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಅವ್ರಿಗೆ thank you ಹೇಳ್ತೀನಿ.